ಕಡೆಗಾಗಿ ಎಲೆ ಮನವೇ ಶಿವನೆಂಬ ಶಬುದ ಬಿಡಬ್ಯಾಡ, ಶಿವನೆಂಬ ಶಬುದ ಬಿಡಬ್ಯಾಡ. ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿ ಅವರಿಗೆ, ಅವರು ಭಾರತದ ಆಧ್ಯಾತ್ಮಿಕ ರಾಯಭಾರಿಗಳು. ದೇಶ ವಿದೇಶಗಳನ್ನ ಅವರು ಸುತ್ತಿ ತಮ್ಮ ಅನುಭವವನ್ನು ಹಂಚಿಕೊಂಡಂಥವ್ರು. ಅವರಿಗಾದರೂ ಕೂಡ ನಮ್ಮ ಜನಪದ ಹಾಡು ತ್ರಿಪದಿಗಳು ಬಹಳ ಪ್ರೀತಿ. ನನಗೊಂದು ಅಪ್ಪಣೆ ಕೊಡಿಸಿದರು ಅವ್ರು, ನೀವೆಲ್ಲೇ ಹೋದರೂ ಇದ ಮಾತಾಡ್ರಿ, ಇದ ಹಾಡನ್ರಿ ಅಂತ. ನೂರಾರು ಸಲ ಅವರ ಜೊತೆಗೆ ನಾನು ಆ ಕಾರ್ಯಕ್ರಮಗಳಲ್ಲಿ 2019ರಲ್ಲಿ ಅಮೇರಿಕೆಗೆ ನಾವೆಲ್ಲ ಸಿದ್ದೇಶ್ವರ ಅಪ್ಪಾಜಿಯವರ ಜೊತೆಗೆ ಇದ್ದದ್ದನ್ನ ಇವತ್ತು ನಾನು ನೆನೆಸ್ಕೊಳ್ತಾನೆ. ಮಕ್ಕಳಿರಲಿ ಮನೆ ತುಂಬ. ಇವತ್ತಿನವ್ರು ಕೇಳಿದ್ರೆ ಇದ್ದು ಒಂದು ಎದಿ ಹೊಡ್ಕೋತಾರೆ ಇವ್ರು. ಮೊದ್ಲಿನ ಮಂದಿ ಹಡಿಯೋದ್ ಕೈಲೇ 10 ಹಡಿತಿದ್ರು. ನಮ್ಮದ ನಂಬರ್ 7. ಭೀಮಸೇನ್ ಜೋಶಿ ಅವ್ರದ್ದು ನಂಬರ್ 18 ರೀ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ತಂದೆ ತಾಯಿಗಳಿಗೆ 14ನೇ ಮಗ. ಮೊದ್ಲಿನ ಮಂದಿ ಎಣಸತ್ತಿರ್ಲಿಲ್ರಿ, ಅವ್ರಿಗೆ ನೆನಪು ಇರ್ತಿರ್ಲಿಲ್ಲ ಯಾವ್ದಿದ್ರ ಇನ್ ದೊಡ್ಡದು ಯಾವ ಸಣ್ಣದು. ಶಿವ ಎಷ್ಟು ಸಲ ಕಣ್ಣು ತೆಗಿತಾನ ಅಷ್ಟು ಸಲ ಹಡಿತಿದ್ರು ಅವ್ರು. ಆ ಮಕ್ಕಳ ಮೇಲೆ ಎಷ್ಟು ಪ್ರೀತಿ. ಈಗಿನ ಮಂದಿ ಎಣಿಸು 1 2, ಒಂದು ಪಿಂಕಿ ಒಂದು ಪಿಂಟ್ಯ. ಎರಡಕ್ಕಂದ್ರ ನಮ್ಮ ಕಡೆ ಹೇಳ್ತಾನೆ, ಬಿಜಾಪುರ ಕಡೆ ಮಂದಿ ಬಹಳ ಬೇಕು. ಎರಡಂದ್ರ ಜೋತಾಡ್ತಾರ್ರಿ ಅವ್ರು. ಹೋಳಿಗೆ ಕೈಕಾಲೆಲ್ಲ ಜೋಳಿಗೆ ಅಂತಾರಲ್ಲ ಹಂಗ 1 2 ಮುಗಿದ್ ಹೋತ್. ಆ ತಾಯಿ ಹೇಳ್ತಾಳೆ, ಜೋ ಜೋ ಎದೆ ಹಾಲು ಕುಡಿಸಿ ಕಟ್ಟಿಗೆ ತೊಟ್ಲಾಗ ಮಲಗಿಸಿ ಕಿವಿ ತುಂಬ ಜೋಗಳ ಕೇಳಿಸುವಂತಹ ತಾಯಂದ್ರೆ ಎಲ್ಲಿದಾರೆ ಇವತ್ತು? TV serial ನೋಡ್ತಾ ನಮ್ಮ ತಾಯಂದ್ರ ಅಂತಾರ, ಎಷ್ಟು ಕಾಡಾಕತೀಯ ನಿನ್ನ ಅಂತ ಹೇಳಿ ಆ ಏನ್ರ ಒಂದು ಮೊಬೈಲ್ ಕೊಟ್ಟು ಏನ ಮಾಡಿ ಕುಂಡ್ರಿಸಿ ಸೀರಿಯಲ್ ನೋಡುವಂತಹ ತಾಯಂದ್ರ ಇವತ್ತು ನಮ್ಮ ಕಡೆ ಅದನ್ನ ಹೇಳ್ತಾರೆ. ಅದಕ್ಕಾಗಿ ಆ ತಾಯಿ ಹೇಳ್ತಾಳೆ, ಜೋ ಜೋ ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ, ತೆಂಗಿನ ಕಾಯ ಎಳೆನೀರ, ತೆಂಗಿನ ಕಾಯ ಎಳೆನೀರ ತಕ್ಕೊಂಡು ಬಂಗಾರ ಮೋರೆ ತೊಳೆದೇನ ಜೋ ಜೋ ಜೋ. ಇಷ್ಟು ಅನ್ಕೊಡದ ಸಕ್ಕರೆ ನಿದ್ದಿ ಯಾಕ? ಎದೆ ಹಾಲನ್ನ ಕುಡಿಸಿದಂಥ ತಾಯಿ. ಎಲ್ಲಿ ನನ್ನ ಸೌಂದರ್ಯ ಕೆಡ್ತದ ಅನ್ನುವಂಥ ಇವತ್ತಿನ ತಾಯಿ. ಹುಟ್ಟಿದ ಕೂಡಲೇ ಚೋಟದ ಬಾಟ್ಲಿ ಕೊಡ್ತಾರ ಪಿಂಟ್ಯಾನ ಕೈಯಾಗ. ಪಿಂಟ್ಯಾ ಬಹಳ ಸಿನ್ಸಿಯರ್ ರೀ. ಯಾಕ? ಮಮ್ಮಿ ಕೊಟ್ಟ ಬಾಟ್ಲಿ, ಮಮ್ಮಿ ಕೊಟ್ಟ ಬಾಟ್ಲಿ ಅಂತ ಹಿಡ್ದದ, ಸಣ್ಣ ಗಿಡದಾಗ ಹಿಡ್ದದ ಬಾಟ್ಲಿ ಈಗಿನ ಹುಡುಗರು ದೊಡ್ಡ ಆದ ಮೇಲೂ ಕೆಳಗಿಡುದಿಲ್ಲ. ಯಾಕ? ಮಮ್ಮಿ ಕೊಟ್ಟ ಬಾಟ್ಲಿ ಆಗಲೇ ಹೊಟ್ಟೆ ತುಂಬ ಎದೆ ಹಾಲು ಕುಡಿಸುವಂತ ತಾಯಂದ್ರು. ಹಡಿದ ಕೈಲೆ 10 ಹಡಿತಿದ್ರು, ಬಡಿದ ಕೈಲೆ 10 ಬಡಿತಿದ್ರು. ಈಗಿನವ್ರು ಎರಡ ರೊಟ್ಟಿ ಬಡದ್ರು, ಎರಡ ಮಕ್ಕಳನ್ನ ಹಡದ್ರು ಬಹಳ ಶಾಣ್ಯರಿರ್ತಾರೆ. ಹಿಂಗ ಒಂದು ಊರಾಗ ಭಾಷಣಕ್ಕೆ ಹೋದಾಗ ಅವ್ರ ಮನೆಗೆ ತಡ ಆತ್ರ ನಂಗೆ ಭಾಳ 11 ಗಂಟೆ ಹೊಡಿತು. ಅವಾಗ ಅವ್ರು ನನ್ನ ಕರ್ಕೊಂಡು ಹೋದಂಥ ಶಿವಾನಂದ ವಾಲಿ ಸಾಹೇಬ್ರಂಥವ್ರು ನನ್ನ ಗೆಳೆಯರು. ಅವ್ರೇನಂದ್ರು, ಬ್ಯಾಡ್ರಿ ಸರ, ಇಲ್ಲಿ ನಿಮಗೆ ಹೊಟ್ಟೆ ತುಂಬ ಆಗೋದಿಲ್ಲ, ನಮ್ಮ ಮನೆಗೆ ಹೋಗೋಣ ಅಂತ ಕರ್ಕೊಂಡು ಹೋದ್ರು. ಮನೆಗೆ ಹೋಗ್ಕೊಡ್ದ ಅಮ್ಮವರು ದುಸುಮುಸು ಮಾಡಕತ್ತಾರ ಗಂಡನ ಮೇಲೆ. ಏನ್ರಿ ಹೇಳ್ದ ಕೇಳ್ದ ಕರ್ಕೊಂಡ್ ಬರ್ತೀರಿ ನೀವು ಅಡ್ಡ ಎಳೆದಾಗ, ಒಂದು ಮೆಸೇಜ್ ಕೊಡಕ್ ಬರ್ಲಿಲ್ಲ, ನಮ್ಮ ಅಪ್ಪ ಕೊಡಿಸಿದ ಮೊಬೈಲ್ ಇತ್ತಿಲ್ಲ ನಿಮ್ಮ ಕೈಯಾಗ. ನೋಡ್ರಿ ಹೆಂಗ ಅನ್ನೋ ರೀತಿ, ನಮ್ಮ ಅಪ್ಪ ಕೊಡಿಸಿದ ಮೊಬೈಲ್ ಇತ್ತಿಲ್ಲ, ಒಂದು ಮೆಸೇಜ್ ಕೊಡಕ್ ಬರ್ತಿತ್ತಿಲ್ಲ. ಈಗೆಲ್ಲ ಮೆಸೇಜ್ ಕೊಡ್ತಾರ್ರಿ. ಅವ್ವ ಅಡಿಗೆ ಮನ್ಯಾಗ ಅಡಿಗೆ ಮಾಡ್ಕೊಂತ ಮೆಸೇಜ್ ಕೊಡ್ತಾಳೆ. ಏನಂತ ಮಗಳಿಗೆ, ಆಕಿ ಬೆಡ್ರೂಮ್ನ್ಯಾಗ ಓದ್ತಿರ್ತಾಳ್ರಿ, ಕೂಳ ಹಾಕೇತಿ ಎಲ್ಲ ಬಕ್ಕರಿಸಿ ಹೋಗ್ಬಾ ಅಂತ ಹೇಳಿ ಮೆಸೇಜ್ ಕೊಡ್ತಾರೆ. ಈಗೆಲ್ಲ ಮೆಸೇಜ್ ಮೇಲೆ ಈಗ. ಅದಕ್ಕೆ ತಾಯಿ ಅಂತಾಳ, ಮೆಸೇಜ್ ಕೊಡಕ್ ಬಂತಿಲ್ಲ ಅಂತ. ಇಲ್ಲ ತಾಯಿ, ನಂಗೆ ಈಗ ಕಾಡ್ಬೇಡ, ಇದ್ದದ ವ್ಯವಸ್ಥೆ ಮಾಡ ಅಂತ ಹೇಳಿ. ಎರಡ ರೊಟ್ಟಿ ಮನೆಯೊಳಗೆ ಹುಡುಗರ ಹಾದಿ ನೋಡಿ ಮಕ್ಕೊಂಡ್ಬಿಟ್ಟಿತ್ತು. ಆಕೆ ಏನ್ ಮಾಡಿದ್ಲ ಹೆಣ್ಮಗಳು, ಇಬ್ಬರಿಗೂ ಒಂದೊಂದು ರೊಟ್ಟಿ ಮುರಿದಿಟ್ಟ ಊಟ ಶುರು ಮಾಡಿದ್ದು. ಅವ್ರು ನಮ್ಮ ಗೆಳೆಯರೇನೋ ಸ್ವಲ್ಪ ಅವಸರ್ಲೆ ಮುಗಿಸಿದ್ರಿ, ಅವ್ರದ ಮನೆಯಲ್ರಿ. ನಾ ಇನ್ನು ಇಂಥವೆಲ್ಲ ಮಾತು ಕೇಳ್ಕೊಂತ ಎಲ್ಲಿ ಹೊಟ್ಟೆಗೆ ಇಳಿಬೇಕ್ರ, ಸಾವಕಾಶ ತಿನ್ನಾಕ ತಿನ್ನ. ಅವಾಗ ಹೆಣ್ಮಗಳು ಏನ್ ಮಾಡಿದ್ಲು, ಆ ಅಡಿಗೆ ಮನೆಗೂ ಡೈನಿಂಗ್ ಟೇಬಲ್ಗೂ ಒಂದು ಪರದೆ ಇತ್ರಿ. ಈಗೆಲ್ಲ ಪರದೆಗಳ ಬದುಕು ನಮ್ದು. ಮೊದ್ಲಿನ ಕಾಲಕ್ಕೆ ಪಡಸಲೆಗೆಲ್ಲ ಇರ್ತಿತ್ರಿ, ತೊಟ್ಲನು ಅಲ್ಲೇ, ಅಡಿಗೆ ಮನೆನೂ ಅಲ್ಲೇ, ಊಟದ್ದನು ಅಲ್ಲೇ, ಬೇರೆ ಬೇರೆ ಕ್ವಾಣಿ ಇದ್ದು ನಮಗ ಅವಾಗ ಇಲ್ಲ. ಹೋಗಿ ಹೋಗ್ತಾ ತೊಟ್ಲ ತೂಗ್ತಿದ್ರು, ಹಿರಿಯರು ಮಾಡ್ತಿದ್ರು, ಎತ್ಕೋತಿದ್ರು, ಬೀಳ್ತಿದ್ರು, ಹೇಳ್ತಿದ್ರು, ಎಲ್ಲ ನಡೀತಿದ್ರು. ಆಗ ಪರದೆ ಹಿಡಿದ ತಾಯಿ ಕೇಳ್ತಾಳ, ಏನ್ರಿ ಇನ್ನಟ್ ರೊಟ್ಟಿ ತರ್ಲೇನ್ರಿ ಅಂತ. ಒಳಗ್ ನೋಡ್ರ ಬುಟ್ಟ್ಯಾಗ ರೊಟ್ಟಿ ಇಲ್ಲ, ಏನೂ ಇಲ್ಲ. ಏನ್ರಿ ಹಗಣನ ಬಹಳ ಆತ್ರಿ. ಅದಕ್ಕ ನಮ್ಮಲ್ಲಿ ಒಂದು ಗಾದಿ ಮಾತು ಮಾಡ್ಯಾರ, ಏನಂತ, ಹಗಣಿಗಿತ್ತು ಹಬ್ಬ ಮಾಡಿದ್ರ ಮನೆ ಗಂಟು ಉಪವಾಸ ಬಿದ್ದಿತ್ತು, ಒಳಗ ನೋಡಿದ್ರ ಬಂಡವಾಳ ಇಲ್ಲ, ಇನ್ನಟ್ ರೊಟ್ಟಿ ತರ್ಲೇನ್ರಿ ಅಂತ ಹೇಳಿ. ಅವ್ರು ನಮ್ಮ ಗೆಳೆಯರು ಬಹಳ ಶಾಣ್ಯಾರ. ಅವ್ರೇನಂದ್ರು ನಮ್ಮ ಕಡೆ ಏನಂದ್ರು, ಏನ ನಿನ್ನ ಮಂಜಾಳು ಗೊಂಜಾಳು ಬಿತ್ಲಿ, ಇಲ್ಲಿ ಊಟಕ್ಕೆ ಕುಂತವ್ರು ಮನುಷ್ಯಾರೋ ಏನ ದನಗಳು, ಅನ್ನ ತಗೊಂಡ್ ಬಾ ಅಂತ. ಒಳಗಿಲ್ಲ ಅನ್ನೋದು ಗೊತ್ತೈತೆ ಅವ್ರಿಗೆ. ಅದಕ್ಕ ಅನ್ನ ತಗೊಂಡ್ ಬಾ ಅಂದ್ಕೂಡ್ಲೆ ತಾಯಿ ಅನ್ನ ತಂದ್ಲು. ನಾನು ಅನ್ನ ನೀಡಿಸ್ಕೊಂಡೆ. ಯಾಕಂದ್ರ ಅವ್ರ ಏನಂತಿದ್ರು, ಊಟಕ್ಕೆ ಕುಂತವ್ರು ಮನುಷ್ಯಾರು ದನಗಳು, ಅನ್ನ ತಗೊಂಡ್ ಬಾ, ನಾನು ಮನುಷ್ಯರ ಪೈಕಿ ಅಂತ ತಿಳ್ಕೊಂಡ ಅನ್ನ ನೀಡಿಸ್ಕೊಂಡೆ. ಇದು ಈಗಿನ ಬದುಕು. ಮೊದ್ಲಿನ ಮಂದಿ ಹೆಚ್ಚಿಗೆ ರೊಟ್ಟಿ ಬಡಿತಿದ್ರು. ಯಾರ ಹಸದ ಹಲ್ಲು ಕಿಸದ್ ಬಂದ್ರೆ ಇರ್ಲಿ ಅಂತ ತಿಳ್ಕೊಂಡ ಎಣಿಸ್ತಿರ್ಲಿಲ್ಲ ಅವರು. ಎಂಥ ಬದುಕು, ಎಂಥ ಸ್ವಸ್ಥ ಬದುಕು ಆದಂಥದ್ದಂತ ಹೇಳಿ. ಅದಕ್ಕಾಗಿ ಆ ತಾಯಿ ಜೋಗುಳದಾಗ ಹೇಳ್ತಾಳೆ, ಹಾವಿನ ಹೆಡೆ ಚಂದ, ಮಾವಿನ ಮಿಡಿ ಚಂದ, ಹಾರಾಡಿ ಬರುವ ಗಿಣಿ ಚಂದ, ಹಾರಾಡಿ ಬರುವ ಗಿಣಿ ಚಂದ, ನನ್ನ ಕಂದ ನೀ ಚಂದ ನನ್ನ ಮನೆಗೆಲ್ಲ. ಹಾಲ್ಬೇಡಿ ಅತ್ತಾನ, ಕೋಲ್ಬೇಡಿ ಕುಣದಾನ, ಮೊಸರು ಬೇಡಿ ಕೆಸರ ತುಳದಾನ, ಮೊಸರು ಬೇಡಿ ಕೆಸರ ತುಳದಾನ, ಕಂದೈನ ಕುಸುರಿನ ಗೆಜ್ಜೆ ಕೆಸರಾಗು. ಎಂಥ ಪ್ರಾಸ, ಎಂಥ ಭಾಷೆ! ಕನ್ನಡ ಭಾಷೆ ಬಹಳ ಶ್ರೀಮಂತವಾದಂಥದ್ದು. ಆದ್ರೆ ಈಗ ನಾವೆಲ್ಲ ಇಂಗ್ಲೀಷ್ ಮೀಡಿಯಂ ಬೆನ್ನು ಹತ್ತಿದ್ದೇವೆ. ನಾ ಮಾತ್ರ ನಮ್ಮ ಮಕ್ಕಳಿಗೆಲ್ಲ ಕನ್ನಡದಲ್ಲೇ ಶಿಕ್ಷಣ ಕೊಟ್ಟೆ. ನನ್ನ ಮಗಳು ಇಂಗ್ಲೀಷ್ MA ಮಾಡಿದರೂ ಕೂಡ ಬಿಜಾಪುರಕ್ಕೆ ಸಂಬಂಧ ಮಾಡಿದ ನಾ ಕಲ್ಲೂರು ಅವ್ರ ಮಂತನ ಜೋಡಿ. ನಮ್ಮ ಮಗಳನ್ನ ಇಲ್ಲೇ ನಾವು ಕೊಟ್ಟಿದ್ದೇವೆ. ಯಾಕಂದ್ರೆ ಬಿಜಾಪುರ ಮಂದಿ ಮಾತು ಒಂದ್ ಸ್ವಲ್ಪ ಬಿರುಸಿರ್ಬಹುದು, ಅದ ಹೃದಯ ಬಹಳ ದೊಡ್ಡದು, ಬಹಳ ದೊಡ್ಡದು. ಅದಕ್ಕಾಗಿ ಈ ಮಾತನ್ನ ಯಾಕೆ ಹೇಳ್ತೀನಿ ಅಂತಂದ್ರೆ, ಯಾವಾಗಲೂ ಸಂಬಂಧ ಮಾಡಬೇಕಾದ್ರೆ ಗುಣ ನೋಡಿ ಮಾಡ್ಬೇಕಾಗ್ತದೆ, ಜನರ ಹೃದಯವನ್ನು ನೋಡಿ ಮಾಡ್ಬೇಕಾಗ್ತದೆ. ಇವತ್ತೆಲ್ಲ ಪ್ಯಾಕೇಜ್ ಕೇಳ್ತಾರೆ. ಎಷ್ಟು ಪ್ಯಾಕೇಜ್? 52 ಲಕ್ಷ ಪ್ಯಾಕೇಜ್ ಆ ಹುಡುಗಿತ್ತಂದ್ರೆ 53 ಆ ಹುಡುಗಿರ್ಬೇಕ್ರಿ. ಒಂದ್ ಈಟ್ ಹೆಚ್ಚು 53 ಲಕ್ಷ ಅಂಥದ್ದು. ಇವತ್ತು ಆ ಪ್ಯಾಕೇಜ್ ಕಾಲದಲ್ಲಿ ನಾವೆಲ್ಲ ಏನು ಬದುಕಿದ್ದೇವೆ, ಮನುಷ್ಯರ ಆ ಕಿಮ್ಮತ್ತನ ಇಲ್ಲ ಅನ್ನುವಂಥ ಭಾವನೆ ನನಗೆ ಅನಿಸ್ತಾ ಇದೆ ಇವತ್ತು. ಅದನ್ನ ನೋಡ್ಬೇಡ್ರಿ, ಹೊಲ ನೋಡ್ಬೇಡ್ರಿ, ಮನಿ ನೋಡ್ಬೇಡ್ರಿ, ಗುಣ ನೋಡಿಕೊಡ್ರಿ. ಅದಕ್ಕೆ ನಮ್ಮ ಹಳ್ಳಿ ತಾಯಿ ಹೇಳ್ತಾಳ, ನನ್ನ ಮಗಳು ದೊಡ್ಡಕ್ಕಾಗಿದ್ದಾಳ, ಯಾರಿಗೆ ಮದುವೆ ಮಾಡಿಕೊಡ್ಲಿ? ಸಾಫ್ಟ್ವೇರ್ ಇಂಜಿನಿಯರು, ಡಾಕ್ಟರು, ನನ್ನಂಗ ಪ್ರೊಫೆಸರ್ ಅನ್ನೋದಿಲ್ಲ. ಜಾಣೆ ನನ್ನ ಮಗಳನ್ನ ಯಾರಿಗೆ ಕೊಡಲೆವ್ವ, ಕ್ವಾಟಿ ಮ್ಯಾಲಿರುವ ಗೊರವಗ, ಕ್ವಾಟಿ ಮ್ಯಾಲಿರುವ ಗೊರವಗ ಕೊಟ್ಟರ ಕಸಬರಿಗೆ ಚಿಂತಿ ನನಗಿಲ್ಲ. ನನ್ನ ಮಗಳು ಬಹಳ ಜಾಣೆ, ಯಾರಿಗೆ ಮದುವೆ ಮಾಡಿಕೊಡ್ಲಿ? ಕೋಟೆ ಮೇಲಿರುವ ಗೊರವ ಅಂದ್ರೆ ಶಿವ, ಶಿವನಿಗೆ ಮದುವೆ ಮಾಡಿಕೊಡ್ಬೇಕು. ಈಗಾಗಲೇ ಇಬ್ಬರದಾರ ಅವ. ಜಡಿ ಮೇಲೆ ಒಬ್ಬಕ್ಕಿದಾಳ, ತೊಡಿ ಮೇಲೆ ಒಬ್ಬಕ್ಕಿದಾಳ, ಗಂಗವ್ವ ಗೌರವ್ವ. ಇಕ್ಕಿನ ಮಕ್ಕಿನ ಆಕಿನ ಕೊಟ್ರೆ ಹೆಂಗ? ಆದ್ರೆ ತಾಯಿ ಬಹಳ ಶಾಣೆ ಕೇಳ್ತಾಳ, ಯಾರವ? ಶಿವ ಗೊರವ ಗುಣವಂತ. ಆ ಶಿವನಂಥ ಹುಡುಗನಿಗೆ ನಾ ಮದುವೆ ಮಾಡಿ ಕೊಟ್ರೆ ಎದರ ಚಿಂತಿಲ್ಲ, ಕಸಬರಿಗೆ ಚಿಂತಿ ನನಗಿಲ್ಲ. ಕಸಬರಿಗೆ ಅಂದ್ರೆ ಏನಂತ ತಿಳ್ಕೊಳಕ್ ನನ್ನ MA PhD ಹೋಗಿ ಸೌತಿಕಾಯಿ ಪಚಡಿ ಆತ. ನಮ್ಮ ಹಳ್ಳಿ ಮಂದಿ ಬಹಳ ಶಾಣೆ. ಕಸಬರಿಗೆ ಅಂದ್ರೆ ಎದಕ್ಕಂತಾರ ಗೊತ್ತೇನೋ ಅವ್ರು? ಸಾವು, ಮರಣ. ನನ್ನ ಮಗಳನ್ನ ಒಳ್ಳೆ ಹುಡುಗನ ಕೈಯಾಗ ಕೊಟ್ಟು ನಾ ಮದುವೆ ಮಾಡಿದ್ರೆ ಮರಣದ ಚಿಂತೆ ನನಗಿಲ್ಲ. ಅದಕ್ಕಾಗಿ 10 ಬೆರಳು ಹಚ್ಚಿ ಆ ಹಳ್ಳಿ ಹಾಡುಗಾರರಿಗೆ, ಜನಪದ ತಾಯಂದಿರಿಗೆ ನಾನು ನಮಸ್ಕಾರ ಮಾಡ್ತೇನೆ, 10 ಬೆರಳು ಹಚ್ಚಿ ಅಂತ.
ತೋಳುದ್ದ ತಲೆ ತುಂಬ ಮಾರುದ್ದ ಹಾಸಿಗೆ, ಮಾಣಿಕದಂಥ ಮಗ ಮುಂದ, ಮಾಣಿಕದಂಥ ಮಗ ಮುಂದ ಬನಗಿರಲು ಮಾರಾಯರ ಗೊಡವೆ ನನಗೇನು. ತೋಳುತ್ತ ತಲೆದುಂಬ ಅಷ್ಟ ಸಣ್ಣ ಹಾಸಿಗೆಯಾಗ ಮಕ್ಕೊಂಡೈತಿ. ಆ ಕೂಸಿನ ಆರೈಕೆ ಒಳಗೆ ಗಂಡ ಬಂದ್ರು ಈಕಿ ಕ್ಯಾರೇ ಅನ್ನೋದಿಲ್ಲ. ನಾವು ಜಿರ್ಕಿ ಕಲ್ಬರಿಗೆ ಹಾಕೊಂಡ್ ಬಂದಿರ್ತಾನ ನಾವು ಸಪೋಳ ಮಾಡ್ಕೊಂತ. ಯಾಕ ಮಗರಾಯ ನಾನು ಮುಂದ ಅವಂದೇನ್ ಅಂತ ಹೇಳಿ ಹೊಸ್ದಾಗಿದ್ದಾಗೆಲ್ಲ ಇವ್ರು ನಮ್ಮ ಮಿಸ್ಟರು ನಮ್ಮ ಮಿಸ್ಸೆಸ್ಸು. ಒಂದೀಟ್ ಹಳತರಕ್ ಬಿತ್ತು ಅಂತಂದ್ರ ಆ ಮುದುಕ ಎಲ್ಲಿದ್ ನೋಡು. ಎಂಥ ಬದುಕು ನಮ್ಮ ಹಳ್ಳಿ ಬದುಕು. ಯಾರ ತಿಳ್ಕೊತಿದ್ರೇನೆ ಹಿಂಗಂದಾಗ ರೀ ಹಚ್ರಿ, ಏನಿಲ್ಲ ಇಲ್ಲ. ಅದಕ್ಕಾಗಿ ಆ ತಾಯಿ ತೊಟ್ಲಾಗಿದ್ದಾಗ ಎಂಥ ಸಂಸ್ಕಾರ ಕೊಟ್ಲಂದ್ರ, ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಮಾತಿನಲ್ಲಿ ಚೂಡ ಮಣಿಯಾಗು ನನ್ನ ಕಂದ, ಜ್ಯೋತಿಯೇ ಆಗು ಜಗಕ್ಕೆಲ್ಲ. ಇಂಥ ಹಾಡುಗಳು ಇವತ್ತು ಎಲ್ಲದಾವ. ನೀ ಆಚಾರಕ್ಕೆ ಅರಸನಾಗಬೇಕು, ಸದಾಚಾರಕ್ಕೆ ಅರಸನಾಗಬೇಕು, ನೀತಿ ಎಂಥ ನೀತಿವಂತನಾಗಬೇಕು, ನೀತಿಗೆ ಪ್ರಭು ಆಗಬೇಕು ನೀನು. ನಿನ್ನ ಮಾತಂದ್ರೆ ಒಂದು ಚೂಡ ರತ್ನ ಇದ್ದಂಗೆ. ನೀವು ಅಂತೇಳಿ ಏನ್ರ ಒಂದು ಕೆಲಸ ಆಗ್ಬೇಕಾರ ನಮ್ಮ ಗೌಡ್ರಿಗೆ ಹೇಳ್ರೆ ಆಕತ್ರಿ ಅಂತಾರ ಅವ್ರು, ಹೌದಲ್ರಿ? ಆ ಮಾತಿಗೆ ಎಷ್ಟು ಬೆಲೆ ಅದ. ಅಪ್ಪ ಅವ್ರ ಕಿವಿ ಮೇಲೆ ಒಂದಿಟ್ರ ಎಲ್ಲ ಕೆಲಸ ಆಗ್ತದ ಅಂತ ನಾವು ಹೇಳ್ತೇವೆ. ಅಂಥ ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ, ಜ್ಯೋತಿಯೇ ಆಗು ಜಗಕ್ಕೆಲ್ಲ. ಜಗತ್ತಿಗೆ ಜ್ಯೋತಿ, ಬೆಳಕು, ಜ್ಞಾನವನ್ನು ಕೊಡುವಂತಹ ಜ್ಞಾನಯೋಗಿ ಸಿದ್ದೇಶ್ವರ ಅಜ್ಜವರಂಗ ಆಗು ಅನ್ನುವಂಥ ಈಗೆಲ್ಲ ಅಂಥವು ಇಲ್ಲ. ಇಲ್ಲ ನಮ್ಮ ಎಷ್ಟು ಜನ ಬಾಂಬ್ ಬಿಡುವಂಥದ್ದು ನಮ್ಮ ತಾಯಿ ಕಲಿಸಿದ್ಲೇನ ಅದನ್ನ, ಬಾಂಬ್ ಬಿಡು ಅಂತ ಹೇಳಿ ಹಾಳು ಮಾಡಂತ ಕಲಿಸಿದ್ದೇನೋ ಇಲ್ಲ. ಆ ತಾಯಿ ಸಾಲಿ ಕಲಿದಿದ್ರು ಎಂಥ ಅದ್ಭುತವಾದ ಜ್ಞಾನ ಆ ತಾಯಿಗೆ. ಅದಕ್ಕಾಗಿ ಕೊಡು ಮುಂದನ ನಮ್ಮಲ್ಲಿ ಮದ್ವೆ ಒಳಗೆ ಸಾಮಾನ್ಯವಾಗಿ ಒಂದು ಕಾಲಕ್ಕೆ ಹೆಂಗಿದ್ದು ಅಂದ್ರೆ ವಾರಗಟ್ಟಲೆ ಮದುವೆ ಆಗ್ತಿತ್ತು, ವಾರಗಟ್ಟಲೆ ಆಗ್ತಿತ್ತು. ಈಗ ಒಂದು ತಾಸಿನೊಳಗೆ ಎಲ್ಲ ಮುಗಿದು ಹೋಗ್ಬಿಟ್ಟಿರ್ತೈತಿ. ಕಲ್ಯಾಣ ಮಂಟಪ ಖಾಲಿ ಏನ್ರಿ. ಈ ಕಡೆ ಈ ಕಡೆ ಅಕ್ಷತಾ ಅನ್ನೋದು ಹೆಸರಿಗೆ ಹಾಕೊಡ್ದ ವಿಶ್ ಮಾಡಿದವರ ಅಲ್ಲಿ ಹೋಗಿ ನಂಬರ್ ಹೆಚ್ಚಿಬಿಡ್ತಾರೆ ಬಫೆ. ಯಾಕಂದ್ರೆ ಇವರು ಒಂದು ಗಾದೆ ಮಾತೈತೆ ಕನ್ನಡದಾಗ, ಕುಂತು ಉಂಡ್ರ ಕುಡಿಕ್ ಹೊನ್ನ ಸಾಲುದಿಲ್ಲ ಅಂತ ಹೇಳಿ ನಿಂತು ಉಣ್ತಾರೆ ಈಗಿನ ಬೇಬರ್ಸ್ಗಳೆಲ್ಲ. ಕುಂತು ಉಂಡ್ರ ಕುಡಿಕ್ ಹೊನ್ನ ಸಾಲುದಿಲ್ಲ, ಹೌದಲ್ರಿ? ಯಾರಿಗೆ ಟೈಮ ಇಲ್ಲ ಇವತ್ತು. ಒಬ್ಬರ ಜೋಡಿ ಚಪಾತಿ ತಿನ್ಕೊಂತ ಇನ್ನೊಬ್ಬರ ಜೋಡಿ ಏನಾರ ತಿನ್ಕೊಂತ ಹುಗ್ಗಿ ಉಣ್ಕೊಂತ ಆ ಕಡೆ ಗಾಡಿ ಹೋಗ್ಬಿಡ್ತಾರೆ. ಆದ್ರೆ ವಡಪ ಕಟ್ಟಿ ಹೆಸರು ಹೇಳೋದಿಲ್ಲ, ಏನಿಲ್ಲ. ಆದ್ರೆ ಒಂದು ಕಾಲಕ್ಕೆ ನಾವೆಲ್ಲ ನೋಡ್ತೇವಿ, ಉದ್ದಕ್ಕ ಹೆಂಗೆ ವಡಪ ಹೇಳ್ತಿದ್ರಂದ್ರ ಇಲ್ಲಿಂದ ಹಿಡ್ಕೊಂಡು ಅಲ್ಲಿ ತನಕ. ಆದ್ರ ಅದ್ರಾಗ ಇನ್ನು ಕೆಲವು ನಾ ಹೇಳ್ಬೇಕಂದ್ರ ನಮ್ಮ ಹಳ್ಳಿಯೊಳಗ ಹೆಸರು ಹೇಳ್ತಾರೆ, ಕೇಳ್ತಾರ ಮೊದಲು. ಈಗ ಆರತಿ ತಗೋತಾರೆ. ಆರತಿ ಅರಿವಿದ್ದವ್ರ ಕೈಯಾಗಾದ್ರೆ ಅಡ್ಡಿ ಇಲ್ರಿ. ಆರತಿ ಕೈಯಾಗ ತಗೊಂಡು ಕೂಡ್ಲೆ ಆ ಕೆಳಗಿನ ಅಡ್ಡಣಿಗೆ ಜಕ್ಕೊಂಡ್ಬಿಡ್ತಿದ್ರಿ. ಯಾಕೆ ಹೆಸರು ಹೇಳೇ ಕೆಳಗಿಡ್ಬೇಕು. ಅದಕ್ಕ ಒಂದ್ ಗಾದೆ ಮಾತದ, ಅರುಗೇಡಿ ಕೈಯಾಗ ಆರತಿ ಕೊಟ್ರ ಹಂಗ ನೋಡ್ಕೊತಾ ನಿಂತಿತ್ತಂದ್ರ ಯಾಕ ಅರುಗೇಡಿ. ಅದಕ್ಕೆ ನಮಗೆ ಅರುವನು ಇರ್ಬೇಕು, ಹೆಸರು ಹೇಳಾಕತ್ತೇವಿ, ಆರತಿ ಮಾಡತ್ತೇವಿ ಅಂತೇಳಿ. ಆಗ ಹೇಳ್ತಾರ, ಅವ ಹೇಳ್ತಾನ, ಹಕ್ಕ್ಯಾಗ ಸಗಣಿ ಗ್ವಾಡಿ ಮೇಲೆ ತಗಣಿ, ಹಕ್ಕ್ಯಾಗ ಸಗಣಿ ಗ್ವಾಡಿ ಮೇಲೆ ತಗಣಿ, ನನ್ನ ಹ್ಯಾಂಡ್ತಿ ಬಸನಿಂಗಿ ಬಾಳ ಹಗಣಿ. ಹಿಂಗ ನಕ್ಕು ಬಿಟ್ರಿ ಎಲ್ಲಾರು. ಬಸನಿಂಗಿ ಬಾಳ ಹಗಣಿ ಅಂದ ಕೂಡ್ಲೆ ತಡಿನೇನ ಹದ ಹಿಡಿತಾನಲ್ಲ ಬಸನಿಂಗಿ. ಏನಂತಾಳೆ ಆಕೆ? ಅಕ್ಕಿ ಪಾಳೆ ಬಂತಲ್ಲ ಹೆಸರು ಹೇಳೋದು, ಟುಮ್ ಟುಮ್ ಟಮಾಟಿ. ಸ್ವಲ್ಪ ಆಧುನಿಕ ಒಕ್ಕಲ್ತನದ ಮನೆತನದಿಂದ ಬಂದಾಕಿ. ಟುಮ್ ಟುಮ್ ಟಮಾಟಿ ಮೈಸೂರು ಬಟಾಟಿ, ಟುಮ್ ಟುಮ್ ಟಮಾಟಿ ಮೈಸೂರು ಬಟಾಟಿ, ಬಸನಿಂಗಿ ಅನ್ನೋ ಹೆಸರು ಹೇಳ್ತಾನೆ, ಗಪ್ ಮಾಡ್ರಿ ಗಲಾಟೆ ಅಂದ್ರೆ. ಅವನು ಕೊಡಪದ ಉತ್ತರದೊಳಗೆ ಬರೋಬ್ಬರ ಆಕಿ ಹೆಂಗ ಕೈ ತಗೋತ. ಇದು ನೋಡ್ರಿ, ಯಾರು ಕಲಿಸ್ತಾರೆ? ಇಂಗ್ಲೀಷ್ ಮೀಡಿಯಂ ಶಾಲ್ಯಾಗ ಕಲಿಸ್ತಾರೆ. ಟುಮ್ ಟುಮ್ ಅಂತ ಅರ್ಥ ಕೇಳ್ರಪ್ಪ, ಹೇಳ್ರಿ ನೋಡೋಣ. ಏನ್ ಇಲ್ಲ ಇಲ್ಲ, ನಮ್ಮ ಮನೆ ಹತ್ರ ಒಬ್ರು ಸರ್ಕಾರಿ ನೌಕರ ಅದಾರ. ಅವ್ರ ಮನೆಗೆ ಅವ್ರ ತಾಯಿ ಬಂದ್ಲು. ಬಿಸಿಲು ದಿವಸ ಮಧ್ಯಾಹ್ನ ಬಂದ್ಲು, ಆಟೋದಾಗಿಂದ ಇಳಿದ್ಲು, ಒಳಗೆ ಹೋದ್ಲು, ಸೊಸಿ ಕೈಯಿಂದ ಒಂದು ಬಿಸಿ ರೊಟ್ಟಿ ತಿಂದು ಮಕ್ಕೊಂಡ್ಲು. ಆಗಿನ ಸೊಸ್ತಾರ ಮತ್ತೆ ಏನ್ರಿ, ಸೊಸಿ ಕೈಯಿಂದ ಬಿಸಿ ರೊಟ್ಟಿ ತಿಂದ ಅಲ್ಲಿ ಹಾಲ್ನ್ಯಾಗ ಮಕ್ಕೊಂಡ್ಲೆ. ಹಾಲನ್ನ ಅನ್ಬೇಕ್ರೆ ಮತ್ತೆ ನೀವು ಪಡಸಾಲೆ ಅಂದ್ರೆ ಹೋಮ ಕಂಪನಿ ಹಾಕ್ಯಾರ ನೀವು. ಹಾಲ್ನ್ಯಾಗ ಏನ್ ದಿವಾನ್ ಮೇಲೆ ಮಕ್ಕೊಂಡ್ಲು, ತಗೋಬಾರ್ದು ಜಂಪ್ ತಗೊಂಡ್ಬಿಟ್ಲು. ಜಂಪ್ ತಗೊಂಡ್ ಕೂಡ್ಲೆ ಒಂದ್ ಹೊಡೆದ 10 ನಿಮಿಷ ಆಗಿತ್ತು. ಪಿಂಕಿ ಬಂದ್ರಿ, ಸಾಲಿಂದ ಬಂದ್ಲು. 15 ಕಿಲೋ ಬ್ಯಾಗ್ ವಜ್ಜೆ ಇತ್ತ. ಈಗಿನ ಹುಡುಗರು ನೋಡ್ರಿ, 15 ಕಿಲೋ ಎಷ್ಟು ವಜ್ಜೆ ರೀ. ನಾವೆಲ್ಲ ಒಂದು ಗೋಣಿ ಚೀಲದಾಗ ಒಂದು ಪಾಟಿ ಒಂದು ಪೆನ್ಸಿಲ್ ಒಯ್ದ್ರೆ ರಗಡಾಗಿ ಹೋಗ್ತಿತ್ತು. ಈಗಿನ ಫೀ ಏನು, ಸಾಲ ಏನು, ಅವು ಕಟ್ಟಡ ಏನು, ಎಲ್ಲ ದಿಖಾವೆ. ಅದಕ್ಕೆ ನಮ್ಮ ಹಳ್ಳಿ ಶ್ರೇಷ್ಠ. ಹಂಗಾಗಿ ಬಂದಾಕಿ ನಾನು ನೋಡ್ತಾಳ, ಹಾಲ್ನಾಗ ಯಾರು ಮಕ್ಕೊಂಡಾರ? ಅಜ್ಜಿ, ಪ್ರೀತಿ ಅಜ್ಜಿ. ಪಾಟಿ ಚೀಲ ಒಂದು ಮೂಲೆಯಾಗ ಬಿರಕ್ಕಂತ ಬೀಸಿ ಒಗದ, ಶೂಸು ಸಾಕ್ಸು ಬೇರೆ ಬೇರೆ ಕಡೆ ಈಸ್ಟ್ ಅಂಡ್ ವೆಸ್ಟ್ ಒಗದ ಹೋದಾಕಿನ ಅಜ್ಜಿ ಕೊಳ್ಳಾಗ ಹಿಂಗೆ ತೆಕ್ಕಿ ಮುಕ್ಕಿ ಬಿದ್ಲ್ರಿ. ತೆಕ್ಕಿ ಮುಕ್ಕಿ ಬೀಳೋದಂದ್ರೆ ಗೊತ್ತೈತಲ್ಲ, ಕುತ್ತಿಗ್ಯಾಗ ಕೈ ಹಾಕಿ ತೆಕ್ಕಿ ಮುಕ್ಕಿ ಬಿದ್ಲು. ಮುದುಕಿ ಉಸಿರು ಮ್ಯಾಗಿಂದ ಮ್ಯಾಗ ಆತು, ಕೆಳಗಿಂದ ಕೆಳಗಾತು. ಏನಂತ ಕೇಳ್ತಾಳ ತೆಕ್ಕಿ ಮುದ್ದಿ ಬಿದ್ದಿಗೆ? ಈ ಪಿಂಕ್ ಏನ್ ಕೇಳ್ತಾಳ? ಗ್ರ್ಯಾಂಡ್ ಮಾ ಅಂತಾಳೆ. Grand mother short form, grand ma how are you ಅಂತ ಕೇಳ್ತಾಳೆ. ಮುದುಕಿ ನಿಚ್ಚಳ ಆದ್ರಿ, ಕಣ್ಣು ತೆಗದ್ಲು. ಮೊಮ್ಮಗಳು ನಿಂತಾಳ, how are you ಅಂತ ಕೇಳತ್ತಾಳ. ಆಗ ಆಕೆ ಅಂತಾಳ, ಏನ ಕಿಸಬಾಯಿ ಅಂತಾಳೆ.
ಕಿಸಬಾಯಿ ಹಳೆ ಕಿಸಬಾಯಿ, ನಾ ಹೌ ಹಾರೇನೋ ಏನ್ ನೀ ಹೌ ಹರಿಯೋ ಅಂತ. ಹೊಸದ್ ಹಲ್ಲು ಕಿಸದ್ ಬಂದಿರ್ಬೇಕು, ಮುನ್ನೋಡಿಂದ ಉಣ್ಣೋಗು ಹೋಗಂತ ಹೇಳ್ತಾರೆ. ಹೆಂಗೈತ್ ನೋಡ್ರಿ ನಮ್ಮ ಹಳ್ಳಿ ಭಾಷೆ. ಕಿಸಬಾಯಿ ಅನ್ನೋ ಶಬ್ದಕ್ಕೆ ಇಂಗ್ಲಿಷ್ ಡಿಕ್ಷನರಿ ಏನಾರ ನೀವು ಇಕ್ವಿವಾಲೆಂಟ್ ಮೀನಿಂಗ್ ಇತ್ತಂದ್ರ ಹೇಳ್ರಿ, ನಾ ಮುಂದೆ ಮಾತಾಡೋದ ಬಿಟ್ಬಿಡ್ತೇನೆ ಅಂತ. ಅದೇನೇ ಇರ್ಲಿ, ಒಡಪುಗಳನ್ನ, ಆ ಹಾಸ್ಯಗಳನ್ನ, ರಸಿಕತೆಯನ್ನ ನಾವು ನೋಡ್ಬೇಕು. ಅದಕ್ಕಾಗಿ ನಮಗೆ ಇನ್ನೂ ಅನೇಕ ಒಗಟುಗಳನ್ನು ಹೇಳ್ತಾವೆ. ಭರ್ ಭರಾಟ ಬಂಗಾರ ತಾಟ, ಅವ ಬಂದು ಉಂಡಾಕ ನಾವು ಹಾದಿ ನೀಡಾಕ, ಇಂಥವೇನ್ರ ಸಿಗ್ತಾವೆ ಕೇಳಾಕ.